ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ನೀವು ಇವತ್ತು ವಿಪರೀತ ಸಾಲದಿಂದ ನರಳ್ತಾ ಇದ್ದೀರಾ. ಶೀಘ್ರವಾಗಿ ಸಾಲ ತೀರಿಸಲು ಏನು ಮಾಡಬೇಕು? ಇವತ್ತು ಸಾಮಾನ್ಯವಾಗಿ ಸಾಲ ಅಂತಕ್ಕಂಥದ್ದು ಮನುಷ್ಯನ ಅಗತ್ಯಗಳನ್ನು ಪೂರೈಸೋಕ್ಕೋಸ್ಕರ ಮನುಷ್ಯ ಸಹಜವಾಗಿ ಹಲವಾರು ಕಾರಣಗಳಿಗೋಸ್ಕರ, ಮಗಳ ಮದುವೆ ಮಾಡಲಿಕ್ಕೋಸ್ಕರ ಆಗಿರ್ಬೋದು, ಅಥವಾ ಮನೆ ಕಟ್ಟಲಿಕ್ಕೆ ಆಗಿರ್ಬೋದು, ಮಕ್ಕಳ ಎಜುಕೇಷನ್ಗಾಗಿರ್ಬೋದು, ಹೀಗೆ ನಾನಾ ರೀತಿಯಾದಂತಹ ಒಬ್ಬ ವ್ಯಕ್ತಿಯ ಜೀವನದ ಅನುಕೂಲಕ್ಕೆ ಅಗತ್ಯಗಳಿಗೋಸ್ಕರ ಸಾಲವನ್ನು ಮಾಡ್ತಾ ಇರ್ತಾನೆ. ಬಟ್ ಆ ಸಾಲವನ್ನು ಎಷ್ಟೇ ಕಷ್ಟಪಟ್ಟಿದ್ರೂ ಸಹ ತೀರ್ಸೋಕ್ಕಾಗ್ತಾ ಇರಲ್ಲ. ನೋಡಿ, ಕಸ್ಟಮರ್ ಗೋಳಾಟ ಹೇಗೆ ಅಂದರೆ, ಸ್ವಾಮಿಗಳೇ ನನಗೆ ಸಾಲ ಅಂದರೆ ಸಾಲ, ಹೆಂಗೋ ಕಷ್ಟಪಟ್ಟು ಸಾಲನ ತೀರಿಸ್ಬಿಡ್ತೀನಿ, ತೀರಿಸಿದ ಸಾಲ ಮತ್ತೆ ತಿಂಗಳಾಗ್ತಿದ್ದಂಗೆ ತಿರ್ಗಾ ಇನ್ನೊಂದು ಯಾವ್ದಾದ್ರು ಒಂದು ಸಾಲವನ್ನು ಮಾಡುವಂಥ ಪರಿಸ್ಥಿತಿ. ಹೀಗೆ ಸಾಲದಿಂದ ಹೊರಬರಲಿಕ್ಕೆ ಆಗ್ತಾಯಿಲ್ಲ ನನಗೆ, ಸಾಲದ ಸುಳಿಯಲ್ಲಿ ಸಿಗಾಕೊಂಡು ನರಳಾಡ್ತಾ ಇದ್ದೀನಿ ನಾನು, ಯಾವಾಗ ನನಗೆ ಸಾಲದಿಂದ ಮುಕ್ತಿ ಸಿಗ್ಬೋದು ಅನ್ನುವಂಥದ್ದು. ಮತ್ತು ಒಂದು ಒಳ್ಳೆಯ ರೀತಿಯಾದಂತಹ ಉದ್ಯೋಗದಲ್ಲಿರ್ತಾರೆ, ಒಳ್ಳೆಯ ಉದ್ಯೋಗ, ಬಹಳ ಅದ್ಭುತವಾದ ಸಂಬಳ ಇರ್ತದೆ, ಎಲ್ಲ ಇರ್ತದೆ, ಆದರೂ ಕೂಡ ಅವನಿಗೆ ಸಾಲ ಅಂತಕ್ಕಂಥದ್ದು ಹೆಚ್ಚಾಗ್ತಾ ಇರುತ್ತೆ. ಉದ್ಯೋಗದಲ್ಲಿದ್ದರೂ ಕೂಡ ಸಾಲ ಅಂತಕ್ಕಂಥದ್ದು ತಪ್ಪಿಲ್ಲ ನಮ್ಮ ಜೀವನದಲ್ಲಿ. ಬಾಲ್ಯದಿಂದ ಇಲ್ಲಿವರೆಗೂ ಬರೀ ಸಾಲದಲ್ಲೇ ಆಗೋಯ್ತು ನಮ್ಮ ಜೀವನ, ನಮ್ಗೆ ಯಾವಾಗ ಒಳ್ಳೆ ಕಾಲ ಬರ್ತದೆ, ಈ ಥರದ್ದೆಲ್ಲ ಗೋಳಾಟಗಳನ್ನು ನಾವು ಸಹಜವಾಗಿ ನೋಡ್ತಾ ಇರ್ತೀವಿ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಸಾಲ ಜಾಸ್ತಿ ಆಗಿದೆ. ಕೆಲವೊಂದು ಬಾರಿ ಈ ಸಾಲಗಾರರ ಕಾಟ ತಡೆಯೋಕ್ಕಾಗದೆ ಸಾಲಗಾರರು ನಿಂತಲ್ಲಿ ಕುಂತಲ್ಲಿ ಹೋದಲ್ಲಿ ಬಂದಲ್ಲಿ ಎಲ್ಲಪ್ಪ ನಮ್ಮ ದುಡ್ಡು ಈ ರೀತಿಯಲ್ಲಿ. ಯಾಕಂದರೆ ಇವತ್ತು ಸಾಲ ಕೊಟ್ಟವ್ರು ಯಾರು ಪ್ರೀತಿ ವಿಶ್ವಾಸದಿಂದ ತೊಗೊಂಡು ಬಾರಪ್ಪ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರೋದಿಲ್ಲ, ಆಯಿತಾ? ಸೊ ಅಲ್ಲೆಲ್ಲೋ ಸಾಲಗಾರರು ಕೊಡ್ತಾ ಬರ್ತಾ ಇದ್ದಾರೆ, ಸಾಲ ಕೊಟ್ಟಿರೋರು ಅಂದರೆ ಈ ಕಡೆಯಿಂದ ಹೋಗುವಂಥ ಪರಿಸ್ಥಿತಿ ಆಗಿದೆ. ನೋಡಿ, ಒಂದೊಂದು ಬಾರಿ ಈ ಸಾಲಗಾರರು ಸಾಲ ಮಾಡಿ ಆ ಸಾಲಗಾರರ ಕೊಡುವಂತಹ ಟಾರ್ಚರ್ಗೆ ಇದ್ದಂತಹ ಮನೆಯನ್ನು ಸಹ ಮಾರಿದ್ರೂ ಸಹ ಸಾಲ ಅಂತಕ್ಕಂಥದ್ದು ತೀರ್ತಾ ಇಲ್ಲ. ಮನೆ ಮಾರಿದಂಥ ಹಣವನ್ನು ಕೊಟ್ಟು ತೀರಿಸಿದ್ರೂ ಕೂಡ ಸಾಲ ಅಂತೂ ಖಂಡಿತವಾಗಿ ಇನ್ನೂ ಸಹ ಹೋಗಿಲ್ಲ. ಈ ರೀತಿ ಸಂದರ್ಭಗಳಲ್ಲಿ ಎಷ್ಟೋ ಜನಗಳು ಇದನ್ನು ಅನುಭವಿಸ್ತಾ ಇದ್ದಾರೆ. ಸಾಲ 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 ಅಂತಕ್ಕಂಥದ್ದು. ಕಾರ್ ತೊಗೊಳಕ್ಕೆ ಸಾಲ ಮಾಡ್ತಾರೆ, ಕಾರಿಂದ ಒಂದು ಉದ್ಯಮ ಸ್ಟಾರ್ಟ್ ಮಾಡಬೇಕು ಅಂತಕ್ಕಂಥದ್ದು, ಆ ಕಾರಿಂದ ಚೆನ್ನಾಗಿ ನಡೆದ್ರೂ ಕೂಡ ಆ ಸಾಲ ತೀರ್ಸೋಕ್ಕಾಗೋದಿಲ್ಲ.
ಮತ್ತೊಂದು ಬಾರಿ ಏನು ಮಾಡ್ತಾರೆ, ಒಂದು ಉತ್ತಮ ಬಿಸ್ನೆಸ್ ಮಾಡೋಣ, ಇವತ್ತು ಒಂದು ಬಿಸ್ನೆಸ್ ಮಾಡಬೇಕಂದ್ರೆ ಬಂಡವಾಳ ಬೇಕು, ಕೈಯಲ್ಲಿ ಬಂಡವಾಳ ಇಲ್ಲ, ಹೇಗೆ ಮಾಡೋದಪ್ಪ, ಸರಿ ಯಾರ ಹತ್ರನಾದ್ರು ಸಾಲ ತಗೊಳ್ಳೋಣ, ಹೀಗೆ ಸಾಲ ಮಾಡ್ತಾರೆ. ಸಾಲ ಮಾಡಿ ಭಗವಂತನ ನೆನೆಸ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಉದ್ಯೋಗ ಸ್ಟಾರ್ಟ್ ಮಾಡ್ತಾರೆ. ಉದ್ಯೋಗ ಏನೋ ಚೆನ್ನಾಗಿ ನಡೀತಾ ಇದೆ, ವ್ಯವಹಾರ ಏನೋ ಚೆನ್ನಾಗಿ ನಡೀತಾ ಇದೆ, ಆದರೆ ಆ ವ್ಯವಹಾರಕ್ಕೆ ತೆಗೆದುಕೊಂಡಂತಹ ಸಾಲ ಇವತ್ತಿಗೂ ಕೂಡ ತೀರ್ಸೋಕ್ಕಾಗ್ತಾ ಇಲ್ಲ. ಏನು ಮಾಡೋದು ಈ ಥರ ಆದರೆ? ಬರೀ ಜೀವನದುದ್ದಕ್ಕೂ ಸಾಲ ಸಾಲ ಸಾಲ, ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ. ಈ ರೀತಿ ಸಾಲದಿಂದ ಯಾವಾಗ ಮುಕ್ತಿ ಸಿಗುತ್ತೆ? ನಮ್ಮ ಲೈಫಲ್ಲಿ ನಾವು ಸಾಯೋ ಗಂಟ ಸಾಲದಲ್ಲೇ ಸತ್ತೋಗ್ಬಿಡ್ತೀವ? ನಾವು ಬೇರೆಯವ್ರಿಗೆ ಸಾಲ ಕೊಡುವಂಥ ವ್ಯವಸ್ಥೆಗೆ ಬರೋದು ಯಾವಾಗ? ನಾವು ಹಣವಂತರಾಗೋದು ಯಾವಾಗ? ಬಿಡಿ, ಹಣವಂತರಾಗೋದು ಬಿಡೋದು ಎರಡನೇ ವಿಚಾರ. ಸದ್ಯ ಇರೋ ಸಾಲ ಹೋದರೆ ಸಾಕಪ್ಪ ಭಗವಂತ ಅಂತ ನಿತ್ಯ ಭಗವಂತನಿಗೆ ಕೈ ಮುಗಿತಾ ಇದ್ದೀರಿ, ಆದರೂ ಕೂಡ ಸಾಲ ತೀರ್ತಾ ಇಲ್ಲ. ಈ ಸಾಲದಿಂದ ನೀವು ಸಂಪೂರ್ಣ ಮುಕ್ತಿ ಹೊಂದಬೇಕು ಅನ್ನುವಂತಹ ಅಚಲ ನಿರ್ಧಾರ ನೀವು ಮಾಡ್ತೀರಿ. ಅದಕ್ಕೋಸ್ಕರ ಹೆಂಡತಿ, ಮಕ್ಕಳು, ಕುಟುಂಬ ಅಂತ ನೋಡದೆ ಹಗಲು ಇರುಳು ರಾತ್ರಿ ದುಡಿತಾ ಇದ್ದೀರಾ. ಒಂದೊಂದು ರೂಪಾಯಿನೂ ವ್ಯರ್ಥ ಖರ್ಚು ಮಾಡದೆ ಕೂಡಿ ಇಡ್ತಾ ಇದ್ದೀರಾ. ಆದರೂ ಸಾಲದಿಂದ ಮುಕ್ತಿ ಹೊಂದಕ್ಕಾಗ್ತಾ ಇಲ್ಲ. ಇಂತಹ ಪರಿಸ್ಥಿತಿ, ಇಂತಹ ಸಂಕಷ್ಟವನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರು ಈ ರೀತಿಯಾದಂತಹ ತಂತ್ರಗಳನ್ನು ಮಾಡಿ. ವೀಕ್ಷಕರೇ, ಈ ತಂತ್ರವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಈ ರೀತಿಯಾದಂತಹ ತಂತ್ರ ನೀವು ಮಾಡಿದ್ದೇ ಆದರೆ ಖಂಡಿತವಾಗಿ ನೀವು ಸಾಲದಿಂದ ಮುಕ್ತಿಯನ್ನು ಹೊಂದುತ್ತೀರಾ. ಖಂಡಿತವಾಗಿಯೂ ಸಾಲದಿಂದ ಮುಕ್ತಿ ಹೊಂದುತ್ತೀರಾ. ಯಾವುದು ಈ ತಂತ್ರ ಅನ್ನುವಂಥದ್ದಾದರೆ ಬಹಳ ಸುಲಭವಾದಂತಹ ತಂತ್ರ ಆಗಿರ್ತದೆ. ಈ ತಂತ್ರ ಪ್ರತ್ಯೇಕವಾಗಿ ಶನಿವಾರ ಮತ್ತು ಮಂಗಳವಾರದ ದಿನವನ್ನೇ ಮಾತ್ರ ಈ ತಂತ್ರ ಮಾಡಬೇಕಾಗ್ತದೆ. ಆ ದಿನಗಳಲ್ಲಿ ಮಾಡಿದ್ರೇ ಈ ತಂತ್ರದ ಫಲವನ್ನು ನೀವು ಪಡೆಯೋಕ್ಕೆ ಸಾಧ್ಯ ಆಗ್ತದೆ. ಆಯಿತಾ? ಶನಿವಾರ ಮತ್ತು ಮಂಗಳವಾರದ ದಿನದಲ್ಲಿ ಮಾತ್ರ ಈ ತಂತ್ರವನ್ನು ಮಾಡಬೇಕಾಗ್ತದೆ. ತಂತ್ರದ ವಿಧಾನ ಹೀಗಿರ್ತದೆ, ಬೇಕಾದರೆ ಬರೆದು ನೋಟ್ ಮಾಡ್ಕೊಳ್ಳಿ. ಬಹಳ ಸುಲಭವಾದಂತಹ ತಂತ್ರ. ಬಿಳಿ ಎಕ್ಕದ ಗಿಡ ಹತ್ರ ಹೋಗಿ ಬಿಳಿ ಎಕ್ಕದ ಗಿಡದ ಬುಡದಲ್ಲಿರುವಂತಹ ಬೇರನ್ನು ತೆಗೆದುಕೊಳ್ಳಿ. ಒಂದು ಸ್ವಲ್ಪ ಒಂದಷ್ಟು ಉದ್ದದ ಬೇರನ್ನು ತೆಗೆದುಕೊಂಡು ಆ ಬೇರನ್ನು ಒಂದು ಶುಭ್ರವಾದಂತಹ ಗಂಗೆಯ ನೀರಲ್ಲಿ ಯಾವುದೇ ಆದರೂ ಸಹ ನೀರನ್ನು ನಾವು ಗಂಗೆಗೆ ಹೋಲಿಸ್ತೀವಿ, ಶುದ್ಧವಾದ ನೀರಿಂದ ಅದನ್ನು ತೊಳೆದು ಅದಕ್ಕೆ ಕುಂಕುಮ, ಅರಿಶಿಣ, ಗಂಧದಿಂದ ನೀಟಾಗಿ ಗಂಧವನ್ನು ಹಚ್ಚಿ, ಸಿಂಧೂರವನ್ನು ಹಚ್ಚಿ ಅದನ್ನು ನಿಮ್ಮ ಪೂಜಾ ಮಂದಿರದಲ್ಲಿಟ್ಟು ಪೂಜೆಯನ್ನು ಮಾಡಿ.
ಅದಕ್ಕೆ ಒಂದು ಕೆಂಪು ರೇಷ್ಮೆಯ ಬಟ್ಟೆ ಆಗಬೇಕು. ದಯವಿಟ್ಟು ಇದನ್ನು ಸೂಕ್ಷ್ಮವಾಗಿ ಗ್ರಹಿಸಿ. ಕೆಂಪು ರೇಷ್ಮೆಯ ಬಟ್ಟೆ ಸ್ವಲ್ಪ ಅದು ಬುಡದ ಎಷ್ಟು ನೀವು ಆ ಕಡ್ಡಿಯನ್ನು ಬುಡದ ಒಂದು ಬೇರನ್ನು ಕಟ್ ಮಾಡಿರ್ತೀರಿ ಅಷ್ಟು ಮಾತ್ರ ಆ ಒಂದು ಬುಡದ ಬೇರಿನ ಕಡ್ಡಿಯಷ್ಟು ಗಾತ್ರದ ಕೆಂಪು ವಸ್ತ್ರವನ್ನು ತೆಗೆದುಕೊಂಡು ಆ ವಸ್ತ್ರಕ್ಕೆ ಅದನ್ನು ಹಾಕಿ ಸುತ್ತಿ ಒಂದು 5 ಎಳೆ ಪಂಚ ಎಳೆ ದಾರದಲ್ಲಿ ಅದನ್ನು ಕಟ್ಟಿ, ಕಟ್ಟಿದ ನಂತರ ಇದನ್ನು ಮನೆ ದೇವರ ಮುಂದೆ ಇಟ್ಟು ಪೂಜೆ ಮಾಡಿ. ಪೂಜೆ ಮಾಡಿದ ನಂತರ ಈ ಕಟ್ಟಿದಂತಹ ಒಂದು ವಸ್ತುವನ್ನು ಒಂದು ನಿಮ್ಮ ಮನೆಯ ಟಿಜೋರಿಯಲ್ಲಿಡಿ, ಅಥವಾ ನಿಮ್ಮ ಮನೆಯ ಪೂಜಾ ಮಂದಿರದಲ್ಲಿಟ್ಟು ನಿತ್ಯ ಪೂಜೆ ಮಾಡ್ತಾ ಬನ್ನಿ, ಅಥವಾ ನೀವು ವ್ಯಾಪಾರ ಮಾಡುವಂಥ ಸ್ಥಳದಲ್ಲಿ ನಿಮ್ಮ ವ್ಯಾಪಾರದ ಗಲ್ಲದಲ್ಲಿಡಿ. ಹೀಗೆ ಇಡೋದ್ರಿಂದ ಏನಾಗ್ತದೆ, ನೀವು ಸಾಲದಿಂದ ಮುಕ್ತಿಯನ್ನು ಹೊಂದುತ್ತೀರಾ. ಕೆಲವೇ ದಿನಗಳಲ್ಲಿ ಹಣದ ಅಭಾವ ಅಂತಕ್ಕಂಥದ್ದು ನಿಮಗೆ ನಾಶ ಆಗ್ತದೆ. ಹಣದ ಅಭಾವ, ಹಣದ ಕೊರತೆ ಅಂತಕ್ಕಂಥದ್ದು ನಿಮ್ಮಲ್ಲಿರಲ್ಲ. ಈ ರೀತಿಯಾದಂಥ ತಂತ್ರವನ್ನು ನೀವು ಫಾಲೋ ಮಾಡಿದ್ರೆ ನೀವು ಹಣದ ಸಮಸ್ಯೆಯಿಂದ ಪಾರಾಗ್ಬೋದು. ವೀಕ್ಷಕರೇ, ಇದೇ ಅಂತಿಮವಾಗಿರೋದಿಲ್ಲ. ಇದಕ್ಕಿಂತನೂ ಕ್ಲಿಷ್ಟಕರವಾದಂತಹ ಒಂದಷ್ಟು ಸಂಕಷ್ಟದಲ್ಲಿ ಇರುವಂಥವರು ವಿಡಿಯೋದಲ್ಲಿ ಕಾಣ್ತಕ್ಕಂತಹ ಸಂಖ್ಯೆಗೆ ಕರೆ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ಜೊತೆಗೆ ಈ ಥರದ ತಂತ್ರಗಳಲ್ಲದೆ ತಾಂತ್ರಿಕವಾದಂತಹ ರೀತಿಯಲ್ಲಿ ಎಂತಹ ಕ್ಲಿಷ್ಟ ಸಮಸ್ಯೆಗಳಿದ್ದರೂ ಕೂಡ ಪರಿಹರಿಸುವಂಥದ್ದಾಗಿರ್ತದೆ. ಈ ರೀತಿ ಸಾಲವನ್ನು ತೀರ್ಸೋಕ್ಕಾಗದೆ ಎಷ್ಟೋ ಜನ ಬಂದು ಪರಿಹಾರವನ್ನು ಕಂಡು ಇವತ್ತಿಗೂ ಕೂಡ ಗುರುಗಳೇ ನಾವೇ ನಾಲ್ಕು ಜನಕ್ಕೆ ಕೊಡುವಂಥವರಾಗಿದ್ದೀವಿ ನೀವು ಮಾಡಿಕೊಟ್ಟಂಥ ಪರಿಹಾರದಿಂದ ಅಂಥೇಳಿ ಭಾಳಷ್ಟು ಜನಗಳು ಬಂದು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನೆಲ್ಲ ನೋಡ್ತಾ ಇದ್ದರೆ ಬಹಳ ಖುಷಿ ಅನಿಸುತ್ತೆ ನಮಗೆ. ಸೊ ಹೀಗೆ ನಿಮಗೆ ನಿಮ್ಮ ಈ ಒಂದು ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಬೇಕಂದ್ರೆ ಆ ಒಂದು ಸಂಖ್ಯೆಗೆ ಕರೆ ಮಾಡಿ ಮುಕ್ತವಾಗಿ ವಿಷಯವನ್ನು ಹಂಚ್ಕೊಳ್ಳಿ. ವಿಜಯನಗರ KD circle ಮೈಸೂರಲ್ಲಿ ನನ್ನ ಕಚೇರಿ ಇದೆ. ಫೋನ್ ಮಾಡಿ ನಿಮ್ಮ ಬರುವಿಕೆಯನ್ನು ಕಾಯ್ದಿರಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.